Hello ಎಲ್ರಿಗೂ ಕೂಡ ನಮಸ್ಕಾರ. ನನ್ನ ಇವತ್ತಿನ ಒಂದು ವಿಡಿಯೋ ನಾನು ಈಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ಒಂದು ವಿಡಿಯೋದಲ್ಲಿ ನೈಟ್ ರುಟೀನ್ ಅಂತಲೇ ಅನ್ಬೋದು. ಪ್ಲಸ್ ಹೊರಗಡೆ ಹೋಗಿ ಎಷ್ಟಾದರೂ ದುಡ್ಕೊಬರ್ಬೋದು, ಆದರೆ ಮನೆ ಕೆಲಸ ಮುಗಿಯೋದೇ ಇಲ್ಲ. ಹೌದಲ್ವಾ? ಅದು ಎಷ್ಟು ನಿಜ ಅಂತ ಇತ್ತೀಚಿನ ದಿನಗಳಲ್ಲಿ ನನಗೂ ಕೂಡ ಅರ್ಥ ಆಗ್ತಿದೆ. ಹೊರಗೋಗಿ ಕೆಲಸ ಮಾಡೋದೇ ಬೇರೆ, ಮನೆ ಒಳಗೆ ಬಂದು ಕೆಲಸ ಮಾಡೋದೇ ಬೇರೆ. ಸೊ ಹೊರಗಡೆ ಇಂತಿಷ್ಟು ಅಂತ ಟೈಮ್ ಇರುತ್ತೆ, ಅಷ್ಟರಲ್ಲೇ ನಾವು ಮುಗಿಸ್ಕೊಂಡು ಬಂದ್ಬಿಡ್ತೀವಿ. ಆದರೆ ಮನೇಲಿ ಅನ್ಲಿಮಿಟೆಡ್ ಟೈಮು, ಅನ್ಲಿಮಿಟೆಡ್ ಕೆಲಸಗಳು. ಸೊ ನಮ್ಮ ಬೆನ್ನ ಹಿಂದೆ ಯಾವುದಾದ್ರು ಮಿಷಿನ್ ಏನಾದ್ರು ಕಟ್ಬಿಟ್ಟಿದ್ರೆ ಅದಷ್ಟು ಫುಲ್ಲು ಏನಾದರೂ ತಯಾರಿಸುತ್ತೆ ಅನ್ನೋ ಹಾಗಿದ್ರೆ ಅದಷ್ಟು ತಯಾರಿಸ್ಬಿಡುತ್ತೆ. ಸೊ ಅಷ್ಟು ವರ್ಕ್ ಮಾಡ್ತಾನೇ ಇರ್ತೀವಿ. ಸೊ ಫೈನಲಿ ನನಗೆ ಇವತ್ತು ಏನು ಅನ್ನಿಸ್ತು ಅಂದರೆ, ಇಷ್ಟು ದಿನ ಮಾಡಿದ ಕೆಲಸನೇ ಅಲ್ಲ, ಇವತ್ತು ಈ ಒಂದು ವಾರದಲ್ಲಿ ನಾನು ಮಾಡಿದ್ನಲ್ಲ ಕೆಲಸಗಳು ತುಂಬ ಹೆಕ್ಟಿಕ್ ಅಂತ ಅನ್ನಿಸ್ಬಿಡ್ತು ನನಗೆ. ಮಗನ ಸ್ಕೂಲ್ ಸ್ಟಾರ್ಟು, ಮಗಳು ಸ್ಕೂಲ್ ಸ್ಟಾರ್ಟು, ಮನೆ ಕ್ಲೀನಿಂಗು, ಹಾಗೆ ಅಡುಗೆ ಕೆಲಸಗಳು ಪ್ರತಿಯೊಂದು, ಅದ್ರ ಮಧ್ಯೆ ಸ್ಟ್ರೆಸ್ಫುಲ್ ಲೈಫು. ಸೊ ಇದಿಷ್ಟು ಒಂಥರ ಮೈಂಡಲ್ಲಿ ಹೆಂಗೆ ಆಗ್ಬಿಟ್ಟಿದೆ ಅಂದರೆ, ಹೊರಗಡೆ ಹೋಗಿ ಕೆಲಸ ಮಾಡೋದು ಈಸಿ, ಮನೆ ಒಳಗೆ ಕೆಲಸ ಮಾಡೋದು ಕಷ್ಟ ಅನ್ನೋ ಲೆವೆಲಿಗೆ ಬಂದ್ಬಿಟ್ಟಿದ್ದೀನಿ. ಇದು ನನ್ನ ಪರ್ಸ್ನಲ್ ಒಪಿನಿಯನ್. ಹಾಗೆ ಹೊರಗಡೆ ಹೋಗೋರು ಏನು ಕೆಲಸ ಮಾಡಲ್ವಾ ಅಥವಾ ಮನೆ ಒಳಗಿರೋರು ಮಾತ್ರ ಕೆಲಸನ ಅಂತ ಯಾವುದೇ ಕಾರಣಕ್ಕೂ ಕಮೆಂಟ್ಗಳನ್ನ ಹಾಕಬೇಡಿ. ಅವ್ರದ್ದೇ ಆದಂತಹ ಒಂದು ವೇಯಲ್ಲಿ ಅವ್ರ ಕೆಲಸ ಇರುತ್ತೆ, ನಮ್ಮದೇ ಆದಂತಹ ಒಂದು ವೇಯಲ್ಲಿ ನಮ್ಮದು ಕೆಲಸ ಇರುತ್ತೆ. ಎರಡಕ್ಕೂ ಕೂಡ ಹಾರ್ಡ್ ವರ್ಕ್ ಇಂಪಾರ್ಟೆಂಟ್ ಆಗುತ್ತೆ. ಇಬ್ಬರೂ ಕೂಡ ಶ್ರಮಿಸೇ ಕೆಲಸ ಮಾಡೋದು. ಆದರೆ ನಾನು ಹೇಳ್ತಿರೋದು ನನ್ನ ಪರ್ಸ್ನಲ್ ಲೈಫಲ್ಲಿ ನಾನು ಹೇಳ್ತಾ ಇರೋದು. ಸೊ ನನಗಂತೂ ಹೇಗೆ ಅಂತ ಅಂದರೆ ಅದು ತುಂಬ ಡೌನ್ ಆಗ್ತಾಯಿದ್ದೀನಿ ಫಿಸಿಕಲಿ ಅಂತ ಅನ್ನಿಸ್ತಿದೆ. ಸೊ ಎಷ್ಟು ಸ್ವಲ್ಪ ಈಗ ಫಸ್ಟ್ ಫಸ್ಟೆಲ್ಲ ಹೆಂಗಿರ್ತಿತ್ತು ಅಂತಂದರೆ, ಅಟ್ ಲಾಸ್ಟ್ ಮನೇಲಿ ಫೈನಲಿ ನಾನು ಈವ್ನಿಂಗ್ ಅಥವಾ ನೈಟ್ ಮನೆ ಕ್ಲೀನ್ ಮಾಡಿ ಮಲ್ಕೊಬೇಕು ಅಂತ ಇದ್ದಿದ್ದವಳು, ಇತ್ತೀಚಿನ ದಿನಗಳಲ್ಲಿ ಅಯ್ಯಪ್ಪ ಯಾರು ಮಾಡ್ಕೋತಾರೆ, ಹೋಗಿ ಊಟ ತಿಂಡಿ ಎಷ್ಟಾಗತ್ತಷ್ಟು ಮಾಡಿಸ್ಬಿಟ್ಟು ಹೋಗಿ ಮಲ್ಕೊಳ್ಳೋದ್ರೆ ಸಾಕಪ್ಪ ಅಂತ ಅನಿಸೋ ಲೆವೆಲಿಗೆ ಬಂದ್ಬಿಟ್ಟಿದ್ದೀನಿ. ಸೊ ಆ ಲೆವೆಲಿಗೆ ಬಂದಿದ್ದೀನಿ ಅಂದರೆ ಇನ್ನು ಎಷ್ಟು ಸ್ಟ್ರೆಸ್ಫುಲ್ ಆಗಿರಬೇಕು ನನ್ನ ಲೈಫು ಅಂತ ನೀವೇ ಒಂದು ಕ್ಷಣ ಅರ್ಥ ಮಾಡ್ಕೊಳ್ಳಿ. ನಂದು ಅಂತಲ್ಲ, ಎಲ್ಲ ತಾಯಿದಿರ್ದು ಅಷ್ಟೇ. ಅವರ ವರ್ಕ್ ಹೆಂಗಿರುತ್ತೆ ಅಂತ ಅಂದರೆ ಹೆಕ್ಟಿಕ್. ಅದ್ರ ಮಧ್ಯೆ ಮಕ್ಕಳೇನಾದ್ರು ಹುಷಾರು ತಪ್ಪಿತು ಅಥವಾ ನಾವೇನಾದ್ರು ಹುಷಾರು ತಪ್ಪಿದ್ವಿ ಅಂದರೆ ಕಂಪ್ಲೀಟ್ಲಿ ಮನೆ ಸಿಚುವೇಶನ್ನೇ ನೋಡೋಕ್ಕಾಗಲ್ಲ. ಇವಾಗ ನಂದು ಹೆಂಗಿದೆ ಅಂದರೆ ಹಂಗೆ ಇದೆ. ಈಗ ನಾನು ಸ್ವಲ್ಪ ಜ್ವರ, ಶೀತ ಆ ಥರ ಇದೆ, ಮಕ್ಳಿಗೂ ಕೂಡ ಲೈಟಾಗಿ ಇದೆ. ಸೊ.
ವೆದರು ಕೂಡ ತುಂಬ ಕೋಲ್ಡ್ ಇರೋದ್ರಿಂದ ಕಾಲನ್ನ ಕೆಳಗಿಡೋದಕ್ಕೆ ಆಗ್ತಿಲ್ಲ, ಅಷ್ಟು ಕೋಲ್ಡು ಬೆಂಗಳೂರು ವೆದರು. ಎಲ್ಲ ಕಡೆ ನೀವೇ ನೋಡ್ತಾ ಇದ್ದೀರಾ ಎಷ್ಟು ಮಳೆ ಅಂತ ಎಲ್ಲ. ಸೊ ಅದೇ ರೀತಿ ನಮಗೂ ಕೂಡ, ನನಗೂ ಕೂಡ ಪರ್ಸ್ನಲಿ ಫೀಲ್ ಆಗ್ತಾ ಇರೋದು ಅಂದರೆ ಈ ಮಳೆ ಯಾಕಾದರೂ ಬಂದ್ಬಿಡುತ್ತಪ್ಪ ಅಂತ ಅನ್ನಿಸ್ತಾ ಇದೆ. ಹಾಗೆ ಬೇಸಿಗೆ ಅಂದರೆ ಸೆಕೆ ಅಂದರೆ ಹೆಂಗೋ ಫ್ಯಾನ್ ಹಾಕ್ಕೊಂಡು ಕಂಟ್ರೋಲ್ ಮಾಡ್ಕೊಂಬಿಡ್ಬೋದು, ಆದರೆ ಮಳೆ ಅಂತೂ ಸೀರಿಯಸ್ಲಿ ಕಂಟ್ರೋಲ್ ಮಾಡೋಕ್ಕಾಗಲ್ಲ. ಮಳೆ ಮ ಬಟ್ಟೆ ಒಣಗೋದಿಲ್ಲ, ಡೈಲಿ ಅಪ್ ಟು ಡೇಟ್ ಇರಬೇಕು ಮಕ್ಕಳದು ಯೂನಿಫಾರ್ಮು, ಸಾಕ್ಸು. ಯೂನಿಫಾರ್ಮ್ ಒಗ್ದಿದ್ದೀನಿ ಇವತ್ತು ಆರಾಮಾಗಿ ಕೂತ್ಕೊಳ್ಳೋಣ ಅಂತ ಅಂದರೆ ನೆಕ್ಸ್ಟ್ ಸಾಕ್ಸು, ನೆಕ್ಸ್ಟ್ ಸಾಸು ಸಾಕ್ಸು ಅಂತ ಅಂದರೆ ನೆಕ್ಸ್ಟ್ ಹೌಸ್ ಯೂನಿಫಾರ್ಮು. ಈ ರೀತಿಯಾಗೇ back to back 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 to back work. ಬರೀ ಒಂದು ವಾರಕ್ಕೆ ಹಿಂಗೆ ಆಗ್ತಿದೆ, ಇನ್ನೂ ಒಂದು ವರ್ಷ ಮಾಡಬೇಕಲ್ಲಪ್ಪ ಅಂತ ಅನ್ಸೋಕೆ ಸ್ಟಾರ್ಟ್ ಆಗಿಬಿಟ್ಟಿದೆ ನನಗೆ. ಸೊ ಇಷ್ಟು ದಿನ ಒಬ್ರಿಗೆ, ಇನ್ನು ನೆಕ್ಸ್ಟಿಂದ ಇಬ್ರಿಬ್ರಿಗೆ ಹೆಂಗಪ್ಪ ಮಾಡೋದು, ಬಿಸ್ನೆಸ್ಸು ಓನಾಗಿ ಬೇರೆ ಶುರು ಮಾಡಿದ್ದೀನಿ. ಸೊ ಅದನ್ನ ಅದು ಆಲ್ರೆಡಿ ಆ್ಯಕ್ಚುಲಿ ಫೋರ್ ಫೈವ್ ಡೇಸಿಂದ ಯಾವುದೇ ರೀತಿಯಾದಂತಹ ಸ್ಟಾಕ್ಸ್ ನಾನು ತಗೊತಾ ಇಲ್ಲ. ಯಾಕಂದರೆ ನನ್ನ ಹೆಲ್ತ್ ಇಶ್ಯೂಸ್ ಇರೋದ್ರಿಂದ ಸ್ವಲ್ಪ ಕೋಲ್ಡು ಅದೆಲ್ಲ ಕಮ್ಮಿ ಆಗಲಿ ಒಟ್ಟಿಗೆ ತೊಗೊಂಬಿಡೋಣ. ಮತ್ತು ಸ್ಟಾಕ್ಸ್ ಹಳೇದಾದರೆ ಸೇಲ್ ಆಗಲ್ಲ. ಸೊ ಸ್ಟಾಕ್ಸ್ ಎಲ್ಲ ಕ್ಲಿಯರ್ ಆಗಿದೆ. ಹೊಸ ಸ್ಟಾಕ್ಗೆ ಮೊನ್ನೆ ಆರ್ಡರ್ ಮಾಡಿರೋದು ಇನ್ನೂ ಬಂದಿಲ್ಲ ಆ್ಯಕ್ಚುಲಿ, ಮಳೆ ಇದ್ದಿದ್ದರಿಂದ. ಸೊ ಬರುತ್ತೆ ಅಂತ ಹೇಳಿದ್ದಾರೆ, ನಾಳೆ ಬಂತಿದ್ದಂಗೆ ವೀಡಿಯೋಗಳನ್ನ ಅಪ್ಲೋಡ್ ಮಾಡಬೇಕು. ಸೊ ಅಟ್ ಲಾಸ್ಟ್ ರಾತ್ರಿ ಹೊತ್ತು ಮಕ್ಕಳಿಗೆ ಪ್ರೇಯರ್ ಹೇಳಿಸಿ ಮಲಗಿಸ್ತಾ ಇದ್ದೀನಿ. ಸೊ ಅದಾದಮೇಲೆ ಇದು ಹೇರ್ ಆಯಿಲ್ ಬಗ್ಗೆ ಹೇಳಲೇಬೇಕು. ಇದೊಂಥರ ಹೋಮ್ ಮೇಡ್ ಆಯಿಲ್ ಅಂತಲೇ ಅನ್ಬೋದು. ಇನ್ ಕೇಸ್ ಬೇಕಿದ್ದರೆ ಕಮೆಂಟ್ ಮಾಡಿ ಹೇಳಿ. ಸೊ ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ದೆ ನನ್ನ ಹೇರ್ ಕೇರ್ ಹೆಲ್ತ್ ಟಿಪ್ಸ್ ಅಂದರೆ ಸೀಕ್ರೆಟ್ ಟಿಪ್ಸ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ಅಂತ. ಇದೇ ಆ ಒಂದು ಆಯಿಲ್, ಸೀಕ್ರೆಟ್ ಆಯಿಲ್ ಅಂತಲೇ ಅನ್ಬೋದು. ಸೊ ಏನಿಲ್ಲ ಅಂತ ಅಂದರೂ ವಾರಕ್ಕೆ ಒನ್ ಟೈಮ್ ಅಪ್ಲೈ ಮಾಡ್ತೀನಿ ನಾನು. ಅದು ಅಪ್ಲೈ ಮಾಡಿ twenty four hours head head bath ಮಾಡದೆ ಇಟ್ಕೊಬೇಕು. ಸೊ ಈ ಥರ ಆದಾಗ ಕೂದಲು ಕೂಡ ತುಂಬ ಸ್ಟ್ರಾಂಗ್ ಆಗಿರುತ್ತೆ. ನೀವು ನೋಡ್ತಾ ಇರ್ಬೋದು ನನ್ನ ಹೇರ್ಸೆ ಎಷ್ಟು ಚೆನ್ನಾಗಿರುತ್ತೆ, ಹಾಗೆ ಫ್ರೇಗ್ರೆನ್ಸ್ ಕೂಡ ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ಹಾಗೆ ಇದಕ್ಕೆ ಹಾಕುವಂತಹ ಪದಾರ್ಥಗಳು ಅಷ್ಟೇ ತುಂಬ ಹೆಲ್ದಿ ಆ್ಯಂಡ್ ಸ್ಟ್ರಾಂಗಾಗಿ ಕೂದಲನ್ನ ಇರ್ಸೋಕ್ಕೆ ಹೆಲ್ಪ್ ಮಾಡುತ್ತೆ. ಹಾಗೆ ಇದನ್ನು ದೊಡ್ಡವ್ರು ಮಾತ್ರ ಹಚ್ಕೋಬೇಕಾ ಅಂತ ಅಂದರೆ ಇಲ್ಲ, ಚಿಕ್ಕ ಮಕ್ಕಳು ಕೂಡ ಹಚ್ಕೋಬೋದು. ಹೇರ್ ಗ್ರೋತ್ ತುಂಬ ಹೆಲ್ದಿಯಾಗಿ ಇರುತ್ತೆ, ಹಾಗೆ ತುಂಬ ಸ್ಟ್ರಾಂಗ್ ಆಗಿರುತ್ತೆ. ಆ ಹೇರ್ ಏನಿರುತ್ತಲ್ಲ ಅದು ಗ್ರೋತು ಕೂಡ ಅಷ್ಟೇ ತುಂಬ ಲೈವ್ಲಿಯಾಗಿ ಇರುತ್ತೆ ಅಂತ ಹೇಳ್ಬೋದು. ಸೊ ನಮ್ಮ ಮನೇಲಿ ನನ್ನ ಮಕ್ಳಿಗೂ ಕೂಡ ನಾನು ಇದನ್ನೇ ಹಚ್ತೀನಿ ವೀಕ್ಲಿ ಒನ್ಸು. ಇನ್ನು ಒಂದು ಇನ್ನು ಒಂದು ಸರಿ ಪ್ಲೇನಾಗಿ ಹಚ್ತೀನಿ. ಇದು ಪ್ಯೂರ್ಲಿ ಕೊಕೊನಟ್ ಆಯಿಲ್ ಬೇಸ್ ಇರುತ್ತೆ. ಸೊ ಇಷ್ಟ ಆದರೆ ನೀವು ಕೂಡ ಡಿ ಎಮ್ ಮಾಡ್ಬೋದು.